ನೋಡಿ, ಸಂಬಂಧಪಟ್ಟವರ ಗಮನಕ್ಕೆ ತರ್ತಾ ಇದ್ದೇವೆ. ಇದು ಒಳಗೇರಳ್ಳಿ ಸ್ಮಶಾನ ಮತ್ತು ಜ್ಞಾನ ಭಾರತಿ ಫಸ್ಟ್ ಸ್ಟೇಜ್ಗೆ ಹೋಗ್ತಕ್ಕಂಥ ಮತ್ತು ಈ ಕಡೆ railway parlour road, railway gate, RV college ಕಡೆಗೆ ಹೋಗ್ತಕ್ಕಂಥ ಈ ಡ್ರೈನನ್ನು, ದೊಡ್ಡ ಮೋರಿಯನ್ನು, ಹಾಗೆ ಮಳೆ ನೀರು ಕಾಲುವೆ ಏನು ದುಬಾಸಿಪಾಳ್ಯ ಕೆರೆಯಿಂದ ನೀರು ಬರುತ್ತೆ, ಆ ಕಾಲುವೆಯನ್ನು ಕೂಡ ಅಗೆದು ಒಂದು 3 ತಿಂಗಳಾಯಿತು. 3 ತಿಂಗಳಿಂದ ಇಷ್ಟೇ ಕೆಲಸ ಆಗಿರೋದು. ಕೆಲಸ ಎಲ್ಲ ಪೆಂಡಿಂಗ್ ಆಗಿದೆ. ಇಲ್ಲಿ ಓಡಾಡ್ತಕ್ಕಂಥ ಸಾವಿರಾರು ಮನೆಯವರಿಗೆ, ಹಾಗೆ ಅಪಾರ್ಟ್ಮೆಂಟ್ನ 250 ಮನೆ, ಈಗ ಜ್ಞಾನ ಭಾರತಿ ಫಸ್ಟ್ ಸ್ಟೇಜು, ಕೆಂಗೇರಿ ಉಪನಗರಕ್ಕೆ ಬರ್ತಕ್ಕಂಥ ಹಲವಾರು ಮನೆಗಳಿಗೆ, ಸಾವಿರಾರು ಮನೆಗಳಿಗೆ ಕನೆಕ್ಟಿವಿಟಿ ತಪ್ಪೋಗಿದೆ. ದಯಮಾಡಿ ಸಂಬಂಧಪಟ್ಟವರು ಕೂಡಲೇ ಗಮನ ಹರಿಸಿ ನಮ್ಮ ಕೆಂಗೇರಿ ಉಪನಗರದ ಮುಖಂಡರುಗಳು, ಪಾರ್ಟಿಯ ಮುಖಂಡರುಗಳು ಕೂಡ ಈ ಬಗ್ಗೆ ಗಮನ ಹರಿಸಿ ಕೂಡಲೇ ಈ ಕಾಮಗಾರಿಯನ್ನು ಪೂರ್ಣ ಮಾಡೋದಕ್ಕೆ ಸಂಬಂಧಪಟ್ಟವ್ರಿಗೆ ತಿಳಿಸ್ಬೇಕು ಅಂತ ಮನವಿ ಮಾಡ್ತೇವೆ. ಇದು ಸಾವಿರಾರು ಮನೆಗಳಿಗೆ ಕನೆಕ್ಟಿವಿಟಿ ಇತ್ತು, ಅದು ಎಲ್ಲ ಕೂಡ ಈಗ ರದ್ದಾಗಿದೆ. ದಯಮಾಡಿ ಇದು ಮಾಡೋದ್ರಿಂದ ಕೂಡಲೇ ಕೂಡಲೇ ಮಾಡಿಕೊಡೋದಕ್ಕೆ ಸಂಬಂಧಪಟ್ಟವ್ರಿಗೆ ಗಮನ ಹರಿಸಿ.
ಇದು ಗ್ರೇಟರ್ ಬೆಂಗಳೂರು ಪರಿಸ್ಥಿತಿ. ಇವತ್ತು ಏನು ಇವರು ಅನೌನ್ಸ್ಮೆಂಟ್ ಮಾಡಿ ಸುಮಾರು 6 ತಿಂಗಳಾಯಿತು, ಗ್ರೇಟರ್ ಬೆಂಗಳೂರು ಮಾಡಿಬಿಡ್ತೀವಿ, ಗ್ರೇಟರ್ ಬೆಂಗಳೂರು ಮಾಡಿಬಿಡ್ತೀವಿ ಅಂತ. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆನೇ ಇನ್ನೂ ಕರೆಕ್ಟಾಗಿ ಅಭಿವೃದ್ಧಿ ಮಾಡಿಲ್ಲ ಇವರು. ಈ ತಲೆಕೆಟ್ಟವು ಗ್ರೇಟರ್ ಬೆಂಗಳೂರು ಮಾಡ್ತಾರಂತೆ. ನೋಡಿ, ಈ ಕೆಂಗೇರಿ ಸುತ್ತಮುತ್ತ ಆ ಕಡೆ ಎಲ್ಲಿಂದ ಎಲ್ಲಿವರೆಗೂ ಅಂತಂದರೆ ಹೆಚ್ಚು ಕಡಿಮೆ ಈ ರಾಜಕಾಲುವೆಗೆ ಲಕ್ಷಾಂತರ ಮನೆಗಳದು ಕನೆಕ್ಷನ್ನು. ಅಂದರೆ ಯಾವ ರೀತಿ ಬೆಳಗ್ಗೆ ಎದ್ದಿದ ತಕ್ಷಣ ಪಾಪ ಚೊಂಬಿಡ್ಕೊಂಡು ಹೋಗ್ತಾ ಇದ್ದ ಪರಿಸ್ಥಿತಿನೇ ಚೆನ್ನಾಗಿತ್ತು. ಇದೆಲ್ಲ ಏನೋ ಅಭಿವೃದ್ಧಿ ಹೆಸರಲ್ಲಿ ಮತ್ತು ನಾಗರಿಕ ಸಮಾಜದ ಹೆಸರಲ್ಲಿ ಈ ಕೆಲಸಗಳು ಮಾಡಿ ಅದು ರೆಡಿ ಮಾಡಿ 3 ತಿಂಗಳು, 3 ತಿಂಗಳಿಂದ ಇವರು ಮಾಡಿರೋವಂಥ ಕಾಮಗಾರಿ ಕೆಲಸ ಇಷ್ಟೊಂದು ಮಾಡವ್ರೆ ಪಾಪ. ಕೋಟ್ಯಾಂತರ ರೂಪಾಯಿ ದುಡ್ಡು ಬಿಡುಗಡೆ ಆಗೈತೆ. ಅದು ಏನು ಮಾಡೋರೋ ಏನು ಕತೆನೋ, ಯಾವ ದೇವ್ರಿಗೆ ನೈವೇದ್ಯ ಮಾಡೋರೋ, ಯಾವ ದೇವ್ರ ಪಾದಕ್ಕೆ ಮುಡಿಪಾಗಿಟ್ಟವರೋ ಗೊತ್ತಿಲ್ಲ. ಈ ಥರ ಮಾಡೋರೆ ದರಿದ್ರ ಮುಂಡೆ ಮಕ್ಕಳು. ದಯಮಾಡಿ ಇಲ್ಲಿನ ಶಾಸಕರಾಗಲಿ, ಅವರೋ ಇಲ್ವೋ ಗೊತ್ತಿಲ್ಲ, ಶಾಸಕರಾಗಲಿ ಅಥವಾ ಇದಕ್ಕೆ ಸಂಬಂಧಪಟ್ಟಂಥ ಅದು ಯಾರ್ಯಾರ ಮುಖಂಡರುಗಳು, ಯಾವುದೋ ಪಾರ್ಟಿಗಳೆಲ್ಲ ಒಂದು ಕಡೆ ಇರಲಿ, ಮುಖಂಡರುಗಳೆಲ್ಲ ಒಂದು ಕಡೆ, ಇದರೊಟ್ಟಿಗೆ ಸಮಾಜ ಸೇವಕರು ಅಂತ ಇರ್ತಾರೆ. ಇವರೆಲ್ಲ ಏನು ಮಾಡ್ತಾವ್ರೆ ಗೊತ್ತಿಲ್ಲ. ದಯಮಾಡಿ ಇದ್ರ ಕಡೆ ಗಮನ ಹರಿಸಿ. ಹೆಚ್ಚು ಕಡಿಮೆ ಇದು ರಾಜರಾಜೇಶ್ವರಿ ನಗರದಿಂದ ಹಿಡಿದು ನಮ್ಮ ಕೆಂಗೇರಿ ಏನೋ ಕುಬೇರನ ಸ್ಥಾನ ಅಂತ ಹೇಳ್ತಾಯಿದ್ರು ಆರ್ ಅಶೋಕು ಒಂದು ಟೈಮಲ್ಲಿ, ಕೆಂಗೇರಿ ಕುಬೇರನ ಸ್ಥಾನ ಅಂತ. ಆ ಕುಬೇರನ ಸ್ಥಾನಕ್ಕೆ ಐಮೂಲೆ ಮಾಡಿಬಿಟ್ಟವ್ರೆ ಅದನ್ನು. ಇದನ್ನು ಗಮನ ಹರಿಸಿ ಕೆಂಗೇರಿ ಕ್ಷೇತ್ರ ಅಂತ ಬೇಕಾಗಿತ್ತು, ಯಶವಂತಪುರ ಕ್ಷೇತ್ರ ಅಂತ ಮಾಡಿಬಿಟ್ರು. ಓಕೆ, ಅದೇನೇ ಇರಲಿ, ಇವಾಗ ಕೆಂಗೇರಿಗೆ ಮೂಲಸೌಕರ್ಯ ಒದಗಿಸ್ಬೇಕಾಗಿದ್ದು ಪುರಸಭೆ ಇತ್ತು. ಪುರಸಭೆಯಿಂದ ನಗರಸಭೆ, ನಗರಸಭೆಯಿಂದ ಪುರಸಭೆ, ಪುರಸಭೆಯಿಂದ BBMP, BBMPಯಿಂದ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ, ಬೃಹತ್ ಬೆಂಗಳೂರು ನಮ್ಮ ಮಹಾನಗರ ಪಾಲಿಕೆ ಹೋಗಿ ಈಗ ಗ್ರೇಟರ್ ಬೆಂಗಳೂರು. ಇಷ್ಟಾದರೂ ಕೆಂಗೇರಿ ಕ್ಷೇತ್ರ ಅಭಿವೃದ್ಧಿ ಆಗಿಲ್ಲ ಅಂತಂದರೆ ನಾಚಿಕೆ ಆಗಬೇಕು ಈ ಲಜ್ಜೆಗೆಟ್ಟ ರಾಜಕಾರಣಿಗಳಿಗೆ. ಇನ್ನಾದರೂ ಇವರಿಗೆ ಜನಗಳಿಗೆ ಪೂರಕವಾದಂಥ ಹಾಗೆ ಅವರಿಗೆ ಅಭಿವೃದ್ಧಿ, ಸಾಮಾಜಿಕ ಮೂಲ ಸೌಲಭ್ಯಗಳನ್ನ ಕೊಡುವಂಥ ನಿಟ್ಟಿನಲ್ಲಿ ಗಮನ ಹರಿಸಿ. ಇಲ್ಲಾಂದರೆ ರಿಸೈನ್ ಕೊಟ್ಟು ಮನೆಗೆ ಹೋಗ್ರಿ. ನೀವಿಲ್ಲ ಅಂದರೆ ನಿಮ್ಮಿಂತ ಅಪ್ಪನಂಥವ್ರು ಬರ್ತಾರೆ. ಕೆಲಸ ಮಾಡಿರಿ, ಜನಗಳಿಗೋಸ್ಕರ ಕೆಲಸ ಮಾಡಿರಿ, ರಾಜಕಾರಣ ಮಾಡಬೇಕು ಅಂತ ಕೆಲಸ ಮಾಡಬೇಡ್ರಿ. ರಾಜಕಾರಣ ಮಾಡೋದಕ್ಕೆ ನಿಮಗೆ ವಿಧಾನಸೌಧ ಐತೆ, ಅಲ್ಲಿ ನಿಮ್ಮ ರಾಜಕಾರಣ ತೋರಿಸ್ರಿ, ಜನಗಳ ಮೇಲೆಲ್ಲ. ನಾವು ಕಟ್ಟೋ ಟ್ಯಾಕ್ಸಿಂದ ನಿಮಗೆ ಸಂಬಳ ಗಿಂಬಳ ಉಂಬಳ ಪುಟ್ಗೋಸಿ ಹೊಡ್ದಾರ ಎಲ್ಲ. ಫಸ್ಟು ಜನಕ್ಕೆ ಅಗತ್ಯತೆ ಪೂರೈಕೆ ಹಾಗೆ ಸಾಮಾಜಿಕ ಸೌಲಭ್ಯ ಏನು ಕೊಡಬೇಕೋ ಅದನ್ನು ಕೊಡೋದ್ರ ಕಡೆಗೆ ಗಮನ ಹರಿಸ್ರಿ ದಯವಿಟ್ಟು. ಇಲ್ಲಾಂದರೆ ರಿಸೈನ್ ಕೊಟ್ಟು ಮನೆಗೆ ಹೋಗಿ, ಬೇರೆಯವ್ರು ಬರ್ತಾರೆ, ಅವರಾದರೂ ಸೇವೆ ಮಾಡ್ತಾರೆ. ಜೈ ಹಿಂದ್, ಜೈ ಕರ್ನಾಟಕ.